Then ಸ್ನೇಹಿತರೆ, ಈ ಬ್ರೈನ್ ಆ್ಯಂಡ್ ಮೈಂಡ್ ಎಲ್ಲಿದೆ ಇದು ಲೊಕೇಶನ್ ಅನ್ನೋದು ಪತ್ತೆ ಮಾಡೋಕ್ಕಾಗಲ್ಲ. ಭಾಳಷ್ಟು ಜನ ನಾವು ಮೈಂಡ್ ಅಂದ್ಕೂಡಲೇ ಇಲ್ಲೇ ಇದೆ ಅನ್ಕೋತೀವಿ. ಮೈಂಡ್ ಅಲ್ಲೇ ಇದೆಯಾ, ಬೇರೆ ಬೇರೆ ಕಡೆನೂ ತುಂಬಿಕೊಂಡಿದೆಯಾ, ಇದಿನ್ನೂ ರಿಸರ್ಚ್ ಸ್ಟೇಜಲ್ಲಿದೆ. ಮೈಂಡ್ ಅನ್ನೋದು ಬ್ರೈನ್ ಒಳಗೆ ಇದೆಯಾ, ಬ್ರೈನ್ ಸಪ್ರೇಟ್ ಇದೆಯಾ ಅಂತೇಳಿ. ಬ್ರೈನಲ್ಲೇ ಇದೆ, ಮೈಂಡ್ ಇದೆ ಅಂದ್ಕೊಂಡು ನಾವು ಒಂದು ಸಂಶೋಧನೆ ಮಾಡೋದಾದರೆ, ಒಂದು ಟಾಕ್ ಮಾಡೋದಾದರೆ, no user manual, know the user manual ಅಂತ ಕರಿತೀವಿ. ಅಂದರೆ ಒಂದು ಮೊಬೈಲ್ ತೊಗೊಂಡಿದ್ದೀರಾ, ಮೊಬೈಲ್ ತಗೊಂಡು ಕೂಡಲೇ ನೀವು ಸ್ವಿಚ್ ಆನ್ ಮಾಡಿಕೊಂಡು ಇಮಿಡಿಯೇಟ್ ವ್ಯಾಟ್ಸಪ್ ಹಾಕ್ಕೊಂಡು ಫೇಸ್ಬುಕ್ ಹಾಕ್ಕೊಂಡು ಶುರು ಮಾಡೋದ್ರಿಂದ ನಿಮಗೆ ಕಾಲ್ ಮಾಡೋದು ವಾಟ್ಸಪ್ಪು ಫೇಸ್ಬುಕ್ ಬಿಟ್ಟರೆ ಇನ್ನೊಂದು ಆಪ್ರೇಟ್ ಮಾಡೋದು ಗೊತ್ತಿರಲ್ಲ. ಒಬ್ಬ ಹುಡುಗ ಮೊಬೈಲ್ ತೊಗೊಬರ್ತಾನೆ, ಅದು ಆ್ಯಂಡ್ರಾಯ್ಡ್ ಯಾವ ವರ್ಷನ್ ಇದೆ ನೋಡು ಅಂತಂದರೆ ಅವನಿಗೆ ಗೊತ್ತಿಲ್ಲ. ಆ್ಯಂಡ್ರಾಯ್ಡ್ ವರ್ಷನನ್ನು ತನ್ನ ಸೆಟ್ಟಿಂಗ್ಸಲ್ಲಿ ಎಲ್ಲಿ ಹೋಗಿ ನೋಡಬೇಕು ಅನ್ನೋದು ಅವನಿಗೆ ಗೊತ್ತಿಲ್ಲ. ಯಾವ OS ಇದೆ ನೋಡು ಗೊತ್ತಿಲ್ಲ. OS means ಈಗ ಲೇಟೆಸ್ಟು ಆಕ್ಸಿಜನ್ OS ಇದೆಯಾ, MIUI OS ಇದೆಯಾ, ವಿವೋ OS ಇದೆಯಾ, ಯಾವ OS ಹಾಕಿದ್ದಾರೆ ನೋಡು, ಅಥವಾ ಕ್ಲೀನ್ UI ಇದೆಯಾ ನೋಡು, ಗೊತ್ತಿಲ್ಲ. ಏನೂ ಗೊತ್ತಿಲ್ಲ. ಯಾಕೆ ಅಂದರೆ ಯೂಸರ್ ಮ್ಯಾನ್ಯಲ್ ನೋಡಿಲ್ಲ. ಒಂದು ಯೂಸರ್ ಮ್ಯಾನ್ಯುಯಲ್ ನೋಡದೇ ಇದ್ದರೆ ಕಾಲನ್ನು ಸೈಲೆಂಟ್ ಮಾಡೋದು ಹೇಗೆ, ವೈಬ್ರೇಟ್ ಮೋಡಿಗೆ ಇಡೋದು ಹೇಗೆ, ಅಲಾರಾಮ್ ಸೆಟ್ ಮಾಡೋದು ಹೇಗೆ, ಹೇಗೆ ಮಲ್ಟಿಪಲ್ ಆಪ್ಷನ್ಗಳು ನಿಮಗೆ ಗೊತ್ತಾಗಲ್ವೋ, ಬ್ರೈನ್ ಅಷ್ಟೇ. ಬ್ರೈನ್ ಅರ್ಥ ಮಾಡ್ಕೋಬೇಕು ಅಂದರೆ ಇಲ್ಲೂ ಯೂಸರ್ ಮ್ಯಾನ್ಯಲ್ ಗೊತ್ತಿರಬೇಕು ನಿಮಗೆ. ಯೂಸರ್ ಮ್ಯಾನ್ಯಲ್ ಒಂದು ಸ್ಯಾಂಪಲ್ ನಿಮಗೆ ಕೊಡೋದಾದರೆ it's like A sword, ಇದು ಕತ್ತಿ ಇದ್ದಂಗೆ. ಈ ಕತ್ತಿಯನ್ನು ಬಳಸಿ ನೀವು ಇಡೀ ಬೈಲನ್ನು ಸ್ವಚ್ಛಗೊಳಿಸ್ಬೋದು, ಕಂಪ್ಲೀಟ್ ಫೀಲ್ಡ್ ಕ್ಲೀನ್ ಮಾಡ್ಕೊಂಬರ್ಬೋದು. ಆ ಕತ್ತಿಯನ್ನು ಬಳಸಿ ಮರವನ್ನು ಕಡ್ದಾಕ್ಬೋದು, ಕತ್ತಿಯನ್ನು ಬಳಸಿ ಇನ್ನೊಬ್ಬನ ಕೊಲ್ಬೋದು, ಅದೇ ಕತ್ತಿಯನ್ನು ಬಳಸಿ ನಿಮ್ಮನ್ನು ನೀವೇ ಕೊಂದ್ಕೋಬೋದು. ಭಾಳಷ್ಟು ಜನ ಸುಸೈಡ್ ಮಾಡ್ಕೋತಾರೆ ಅಂದರೆ ಈ ಸ್ವೋರ್ಡನ್ನು ಹೇಗೆ ಯೂಸ್ ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅವರಿಗೆ. ಆ ಸ್ವೋರ್ಡನ್ನು ತಮ್ಮ ಕಡೆ ತಾವೇ ತಿರ್ಸ್ಕೊಂಡು ಇಲ್ಲಿ ಹಾಕೋತಾರೆ. ಈ ಸ್ವೋರ್ಡ್ ತಗೊಂಡು ಕೈ ಮೇಲೆ ಯಾರ್ದೋ ಹೆಸರು ಬರ್ಕೋತಾ ಕೂತ್ಕೋತಾರೆ. ಈ ಸ್ವೋರ್ಡ್ ಹೇಗೆ ಆಪ್ರೇಟ್ ಮಾಡಬೇಕು ಗೊತ್ತಿಲ್ಲ. ಇದು ತುಂಬ ಶಾರ್ಪ್ ಇದೆ. ಈ ಶಾರ್ಪ್ನೆಸ್ಸನ್ನು ಎಲ್ಲಿಗೆ ಬಳಸಿದರೆ ಪಾಸಿಟಿವ್ ವರ್ಕ್ ಆಗುತ್ತೆ, ಎಲ್ಲಿಗೆ ಬಳಸಿದರೆ ನೆಗೆಟಿವ್ ವರ್ಕ್ ಆಗುತ್ತೆ ನಿಮಗೆ ಗೊತ್ತಿರಬೇಕು. ಯೂಸರ್ ಮ್ಯಾನ್ಯುಯಲ್ ಅಂದರೆ ತುಂಬ ಇದೆ ಬ್ರೈನಲ್ಲಿ. ಡಿಸಿಪ್ಲಿನ್ಗಳು ಕಲಿಬೇಕು, ಆ್ಯಟಿಟ್ಯೂಡ್ ಕಲಿಬೇಕು, ಆ್ಯಪ್ಟಿಟ್ಯೂಡ್ ಕಲಿಬೇಕು. ಇವೆಲ್ಲ ಕಲಿತಾ ಬಂದಾಗ ಅದು ಕಲ್ಚರ್ಡ್ ಆಗತ್ತೆ. ಅದು ಕಲ್ಚರ್ಡ್ ಆದಾಗ ಅಗ್ರಿಕಲ್ಚರ್ ಏನು ಮೊನ್ನೆ ಫಸ್ಟ್ ಬದ್ದೆ ಮಾತಾಡಿದ್ದೆ ನಾನು, ಆ ಥರ ಕೃಷಿ ನಡೆಯುತ್ತೆ. ಕೃಷಿ ನಡೆದಾಗ ಉತ್ತಮ ಬೆಳೆ ಬರುತ್ತೆ, ಆ ಬೆಳೆನೇ ನಿಮ್ಮ ಯಶಸ್ಸಾಗಿರುತ್ತೆ. ಹಾಗಾಗಿ ಬ್ರೈನ್ನ ಯೂಸರ್ ಮ್ಯಾನ್ಯುಯಲ್ ಏನು ಅನ್ನೋದು ಒಂದೊಂದೇ ಪುಟಗಳನ್ನು ತಿರುಗಿಸಿ ತಿರುಗಿಸಿ ಹೇಳ್ತಾ ಬರ್ತೀನಿ. ಈ ನಮ್ಮ ಬೂಟ್ ಕ್ಯಾಂಪಲ್ಲಿ ಬ್ರೈನ್ ಯೂಸರ್ ಮ್ಯಾನ್ಯುಯಲ್ ನಿಮಗೆ ಗೊತ್ತಿಲ್ಲದೆ ಇರೋದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ತಾ ಬರೋಣ. ದಯವಿಟ್ಟು ಮಿಸ್ ಮಾಡದೆ ಯೂಸರ್ ಮ್ಯಾನ್ಯುಯಲ್ ರೀಡ್ ಮಾಡಿ, ನಿಮ್ಮ ಮೈಂಡ್ಗೆ ಇಷ್ಟೆಲ್ಲ ಶಕ್ತಿ ಇದೆಯಾ ಅಂತ ತಿಳ್ಕೊಳ್ಳಿ. Because everything is possible, ಏನೆಲ್ಲ ಪಾಸಿಬಿಲಿಟಿ ಇದೆ ನೋಡ್ತಾ ಬರೋಣ. ಸ್ನೇಹಿತರೆ, ಈ ಯೂಸರ್ ಮ್ಯಾನ್ಯುಯಲ್ ಅಥವಾ ಬ್ರೈನ್ ಇದೆಯಲ್ಲ, ಅದು ವೆರಿ ಸ್ಪೆಷಲಿ ಸಬ್ಕಾನ್ಷಿಯಸ್ ಮೈಂಡ್ ಅಂತ ಏನು ಮಾತಾಡಿದ್ವಿ, it does not understand which is right or which is wrong.
ಯಾವುದು ಸರಿ ಯಾವುದು ತಪ್ಪು ಅನ್ನೋದು ಕಾನ್ಷಿಯಸ್ ಮೈಂಡ್ಗೆ ಗೊತ್ತಿರತ್ತಷ್ಟೆ. ಕಾನ್ಷಿಯಸ್ ಮೈಂಡಲ್ಲಿ ನಾನು ಯಾರಿಗೋ ಹೋಗಿ ಹೊಡೆಯೋದು ತಪ್ಪು, ನಾನು ಟ್ರಾಫಿಕ್ಕನ್ನು ಬ್ರೇಕ್ ಮಾಡೋದು ತಪ್ಪು, ಅದು ಕಾನ್ಷಿಯಸ್ ಮೈಂಡ್ಗೆ ಗೊತ್ತು. ಸಬ್ಕಾನ್ಷಿಯಸ್ ಮೈಂಡ್ಗೆ ಅದೇನು ಗೊತ್ತಿಲ್ಲ. Because ಇದಕ್ಕೆ ಸರಿ ಯಾವುದು ತಪ್ಪು ಯಾವುದು ಗೊತ್ತಿರಲ್ಲ. ಇದು ರೆಸ್ಪಾಂಡ್ ಮಾಡೋದು ಯಾವುದಕ್ಕೆ ಅಂದರೆ ಸ್ಟ್ರಾಂಗ್ ಬಿಲೀಫ್ ಬೇಕು. ಅತೀ ಬಲಿಷ್ಠವಾದ ಸ್ಟ್ರಾಂಗ್ ಆದ ನಂಬಿಕೆಯನ್ನು ಇದು ರೆಸ್ಪಾಂಡ್ ಮಾಡೋದು. ಅತೀ ಬಲಿಷ್ಠವಾದ ನಂಬಿಕೆಗೆ ರೆಸ್ಪಾಂಡ್ ಮಾಡೋದಕ್ಕೆ ಒಂದು ಎಕ್ಸಾಂಪಲ್ ಕೊಡೋದಾದರೆ, 18 ವರ್ಷದ ಹುಡುಗ ಹುಡುಗಿ ಒಬ್ರನ್ನೊಬ್ರು ಪ್ರೀತಿಸಿದ್ದಾರೆ. ಎಷ್ಟರ ಮಟ್ಟಿಗೆ ಪ್ರೀತಿಸಿದಾರೆ ಅಂದರೆ ಆತನಿಲ್ಲದೆ ನಾನಿಲ್ಲ, ಆಕೆ ಇಲ್ಲದೆ ನಾನಿಲ್ಲ ಅಂತ ಬಿಲೀಫ್ ತುಂಬಿಕೊಂಡಿದ್ದಾರೆ. ಬೆಳಗ್ಗೆ ಎದ್ದರೆ ಅವರು, ಸಂಜೆ ಆದರೂ ಅವರು, ರಾತ್ರಿ ಆದರೂ ಅವರು, 24/7 ಒಬ್ರಿಗೊಬ್ರು ಅಟ್ಯಾಚ್ಮೆಂಟ್ ಇದೆ. ಒಂದಿನ ಆ ಹುಡುಗಿ ಮನೇಲಿ ಡಿಸೈಡ್ ಮಾಡ್ತಾರೆ, ಆ ಹುಡುಗ ಬೇಡ, ಇನ್ನೊಬ್ಬ ಹುಡುಗನ ಜೊತೆ ಮದುವೆ ಮಾಡ್ತೀವಿ. ಆದರೆ ಆಕೆಯೊಳಗಿರುವ ಬಿಲೀಫ್ ಅದು ಒಪ್ಪೋದಿಲ್ಲ. ಒಪ್ಪದೇ ಇದ್ದಾಗ ಸಬ್ಕಾನ್ಷಿಯಸ್ ಮೈಂಡ್ಗೆ ಡಿಸ್ಟರ್ಬ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ನಾವಿಬ್ಬರು ಒಂದಾಗಬೇಕು ಅಂದರೆ ಸ್ವರ್ಗದಲ್ಲಾದರೂ ಒಂದಾಗೋಣ, ಮುಂದಿನ ಜನ್ಮದಲ್ಲಾದರೂ ಒಂದಾಗೋಣ ಅಂಥೇಳಿ ಹೋಗಿ ಸುಸೈಡ್ ಮಾಡ್ಕೋತಾರೆ. ಇದು ಏನು ಲವರ್ಸ್ಗಳು ಡೀಪಾಗಿ ಲವ್ ಇದ್ದಿದ್ದು ಯಾಕೆ ಟ್ರಾಜಿಕ್ ಎಂಡ್ ಕಾಣುತ್ತೆ ಅಂದರೆ ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ತುಂಬ್ಕೊಂಡೋಗಿರತ್ತೆ. ಇದೇ ಥರ ಕೆಲವೊಬ್ರು ಆಫೀಸರ್ ಆಗಬೇಕು ಅಂತ ಅಂದ್ಕೊಂಡಿರ್ತಾರೆ, ಸಬ್ಕಾನ್ಷಿಯಸ್ ಮೈಂಡಲ್ಲಿ ತುಂಬ್ಕೊಂಡು ಹೋಗಿದೆ, ಆಗಲಿಲ್ಲ ಅಂದ್ಕೂಡಲೇ ಅವರು ಮೆಂಟ್ಲ್ಗಳಾಗ್ತಾ ಇರ್ತಾರೆ, ಹುಚ್ಚರ ಥರ ಆಗ್ತಾ ಇರ್ತಾರೆ. ಯಾಕೆ ಆಗ್ತಾರೆ ಅಂದರೆ ಸಬ್ಕಾನ್ಷಿಯಸ್ ಮೈಂಡು ಅದನ್ನು ಬಿಟ್ಟರೆ ಬೇರೆ ಯೋಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು IAS ಮಾಡಬೇಕು ಅಂದ ಅದಕ್ಕೆ ವ್ಯಕ್ತಿ IAS ಬಿಟ್ಟು ಇನ್ನೇನೋ ಆದಾಗಲೂ ಆತ ಕೂತಾಗ ನಿಂತಾಗ ಮಾಡಿದಾಗ ಅಲ್ಲೊಂದೆಲ್ಲೋ ಇನ್ನೋವಾ ಬಂತು ಅಂತಂದರೆ ತಾನೇ IAS ಆದಾಗೆ ಆತನೇ IASನ ರೂಪದಲ್ಲಿ ಅಪರಾವತಾರರು ತಾಳ್ತಾ ಇರ್ತಾರೆ. ಇದೆಲ್ಲ ಯಾವಾಗ ಆಗುತ್ತೆ ಅಂದರೆ ಸಬ್ಕಾನ್ಷಿಯಸ್ ಮೈಂಡು ರೆಸ್ಪಾಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸ್ಟ್ರಾಂಗ್ ಬಿಲೀಫ್ ಆಗಿರುತ್ತೆ ಅವ್ರ ಒಳಗಡೆ. ಹಾಗಂತ ಇಲ್ಲಿ ನಿಮ್ಮೆಲ್ಲರನ್ನೂ ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವೇಟ್ ಮಾಡಿ ಹುಚ್ಚರು ಮಾಡಿಬಿಡ್ತೀವಿ ಅನ್ಕೋಬೇಡಿ. ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವೇಟ್ ಮಾಡೋದ್ರ ಜೊತೆಗೆ ಹ್ಯಾಂಡಲ್ ಹೇಗೆ ಮಾಡಬೇಕು ಅಂತ ಗೊತ್ತಿರಬೇಕು, ಡಿಫೆನ್ಸ್ ಮೆಕ್ಯಾನಿಸಮ್ ಹೇಗೆ ಮಾಡಬೇಕು ಗೊತ್ತಿರಬೇಕು, ಅದನ್ನು ಹೇಗೆ ಕಂಟ್ರೋಲ್ ಇಡೋದು ಗೊತ್ತಿರಬೇಕು. ಸಬ್ಕಾನ್ಷಿಯಸ್ ಮೈಂಡನ್ನು ಆ್ಯಕ್ಟಿವೇಟ್ ಮಾಡಿದ್ವಿ, ಅದನ್ನು ಕಂಟ್ರೋಲ್ ಮಾಡೋದು ಗೊತ್ತಿಲ್ಲ ಅಂದರೆ ಮತ್ತೆ ಹುಚ್ಚು ಕುದುರೆ ಆಗತ್ತೆ ಮನಸ್ಸು. That's why ಸರಿ ತಪ್ಪು ಏನೂ ಗೊತ್ತಿರಲ್ಲ. ಸುಸೈಡ್ ಆದರೂ ಪರವಾಗಿಲ್ಲ, ಒಂದಾಗಬೇಕು, that is wrong, ಆದರೂ ಒಂದಾಗಬೇಕು ಅಂತ ಒಂದಾಗ್ತೀವಿ ಅನ್ನೋ ಒಂದು ಹುಚ್ಚು ನಂಬಿಕೆ, ಅದು ಸ್ಟ್ರಾಂಗ್ ಬಿಲೀಫ್, ನಾವಿಬ್ಬರು ಒಂದಾಗ್ತೀವಿ. ಈ ನಂಬಿಕೆ ನಮ್ಮ ಅಧ್ಯಯನದಲ್ಲಿ ಓದಿನಲ್ಲಿ ಬರಬೇಕು. ನಾನು ಇದು ಮಾಡ್ತೀನಿ, ಇದು ಯಾವ ಡಬ್ಬ ಮೆಂಟಲ್ ಎಬಿಲಿಟಿ ಇದು, ಇದನ್ನ ಎಷ್ಟು ದಿನ ಕಲಿಯೋಕ್ಕೆ ಸಾಧ್ಯ ಇಲ್ಲ, ಆರಾಮ್ ಕಲಿತೀನಿ, ಇದು ಯಾವ ಇಂಗ್ಲೀಷ್ ಇದು, ನನ್ನ ಕೈಲಿ ಯಾಕೆ ಸಾಧ್ಯ ಇಲ್ಲ, ನಾನು ಕಲಿತೀನಿ. ಆ ನಂಬಿಕೆಯನ್ನು ಬೆಳೆಸ್ಕೊಳ್ಳಿ. ನಂಬಿಕೆ ಸ್ಟ್ರಾಂಗ್ ಆಗ್ತಾ ಬರಲಿ. ಸ್ಟ್ರಾಂಗ್ ಆಗ್ತಾ ಬಂದಾಗ ಎಲ್ಲ ಸಬ್ಜೆಕ್ಟ್ಗಳು ನಿಮ್ಗೆ ಗುಲಾಮ್ ಆಗ್ತಾ ಬರ್ತವೆ, ಆಟೋಮೆಟಿಕ್ಲಿ ಎಲ್ಲ ಅರ್ಥ ಆಗ್ತಾ ಬರುತ್ತೆ. That's why ಬಿಲೀಫನ್ನು ಸ್ಟ್ರಾಂಗ್ ಮಾಡ್ಕೊಂಡ್ರೆ ಸಬ್ಕಾನ್ಷಿಯಸ್ ಮೈಂಡ್ ನಿಮ್ಮ ಮಾತು ಕೇಳೋಕೆ ಸ್ಟಾರ್ಟ್ ಮಾಡುತ್ತೆ. ಅದಕ್ಕೆ ಸರಿ ಯಾವುದು ತಪ್ಪು ಯಾವುದು ಗೊತ್ತಿರಲ್ಲ. ಆದಷ್ಟು ನೆಗೆಟಿವ್ ಎಮೋಷನ್ಸ್ಗೆ ಅದು ಸಪೋರ್ಟ್ ಮಾಡ್ತಾ ಇರುತ್ತೆ ಅಂತ ಸೈಕಾಲಜಿಸ್ಟ್ಗಳು ಹೇಳ್ತಾರೆ. ಪಾಸಿಟಿವ್ಗಿಂತ ನೆಗೆಟಿವ್ ಹೆಚ್ಚು ರೆಸ್ಪಾಂಡ್ ಮಾಡೋದು.
ಬೆಳಿಗ್ಗೆ ಏಳಬೇಕು ಅಂತ ಡಿಸೈಡ್ ಮಾಡಿ ಮಲಗಿದ್ದೀರಾ, ಅದೇನು ಹೇಳುತ್ತೆ ಅಂದರೆ, ನೋ, ಇಷ್ಟೊತ್ತಿಗೆ ಹೇಳೋದು ಬೇಡ, 8 ಗಂಟೆ ನಿದ್ದೆ ಮಾಡದೇ ಇದ್ದರೆ ಒಬ್ಬ ಮನುಷ್ಯನಿಗೆ ಅನಾರೋಗ್ಯ ಆಗುತ್ತೆ. ಯಾವತ್ತೋ ಓದಿದ್ದು, ಯಾರೋ ಮೇಷ್ಟ್ರು ಹೇಳಿದ್ದು ಮಾತದು, ನಿಮಗೆ ಆವಾಗ ಜ್ಞಾನೋದಯ ಆಗ್ತಿರುತ್ತೆ. ಇಲ್ಲ, 8 ಗಂಟೆ ನಿದ್ದೆ ಮಾಡಬೇಕು, ನೀನು 12 ಗಂಟೆಗೆ ಮಲಗಿದೀಯಾ, 6 ಗಂಟೆಗೆ ಎದ್ದರೆ 2 ಗಂಟೆ ಶಾರ್ಟೇಜ್ ಆಗುತ್ತೆ, get 2 hour more sleep ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡುತ್ತೆ. That's why ಯಾವತ್ತೂ ನೀವು ಸಬ್ಕಾನ್ಷಿಯಸ್ ಮೈಂಡನ್ನು ರೂಲ್ ಮಾಡಬೇಕು, ಅದು ನಿಮ್ಮನ್ನು ರೂಲ್ ಮಾಡೋಕ್ಕೆ ಬಿಡಬಾರ್ದು.